ನಾವ್ ಯಾರ್ ಕಡೆ ಹೋಗೋಣ ಬಿಡು ಅಂತ ಮೂರನೇವ್ರು ಹೇಳಿದ್ ಕೇಳ್ತಾರೆ. ಮೂರನೇವರು ನಿಮ್ಮನ್ ದುರುಪಯೋಗ ಪಡಿಸ್ಕೊಂಡ್ಬಿಡ್ತಾರೆ. ಅವ್ರಿಗೆ ಆಹಾರ ಹಾಕ್ತೀರಾ, ಅವಾಗ ಮನೆ ಒಡೆದು ಹೋಗತ್ತೆ, ಕುಟುಂಬ ಅನ್ನೋದು ಇರೋದು. ಇಷ್ಟೊತ್ತು ಹೇಳಿದ್ಮೇಲೆ ಇಷ್ಟೊತ್ತು ಹೇಳಿದ್ಮೇಲೆ ಟೂ ಅವರ್ಸ್ ಇಂದ ಒನ್ ಅವರಿಗೆ ಬಂದಿದ್ದಾನೆ. ನಾನ್ ಇವಾಗ ಮುಗ್ಸೋ ಹೊತ್ತಿಗೆ ಅವನನ್ನ ನಾವು ನಂಬ್ಕೋಬೇಕು. ಅವನು ಕಾಣಿಸ್ಕೊಳ್ಳೋದಿಲ್ಲ, ಕಾಣಿಸ್ಕೊಳ್ಳದಲ್ಲೇ ಇದ್ರೂನು ಕೂಡ ಎಲ್ಲವುದನ್ನು ನೋಡ್ತಾ ಇರ್ತಾನೆ. ಯಾವಾಗ್ಲೂ ಅಮ್ಮಂದ್ರು ನಗ್ನಗ್ತಾ ಇರ್ಬೇಕು. ಒಂಥರ ನಗ್ನಗ್ತಾ ಇದ್ ಕಳಕಳಿ ಆಗಿದ್ರೆ ನಮ್ಗೆ ಎಷ್ಟು ಸ್ಫೂರ್ತಿ, ಓಹ್ ಅಮ್ಮ ಎಷ್ಟ್ ಚೆನ್ನಾಗ್ ಕಾಣಿಸ್ತಾಳೆ. ಹೇಗಾರು ಇರ್ಲಿ, ನೀಟಾಗಿ ಡ್ರೆಸ್ ಮಾಡ್ಕೊಂಡು ನಗ್ತಾ ಇದ್ರೆ ಪ್ರತಿಯೊಬ್ರು ಚೆನ್ನಾಗ್ ಕಾಣಿಸ್ತಾರೆ. ಅಪ್ಪಂಗ್ ಹೇಳಲ್ಲ ತಾನೇ ಅಮ್ಮ ನೀನು, ನೀನ್ ಎಷ್ಟು ಒಳ್ಳೆಯವಳು ನನ್ನಮ್ಮ ಅನ್ಕೊಂಡು ಹೀಗೇ ಬೆಳೆದು ಆಮೇಲೆ ಅವ್ರ ಅಧೋಗತಿ ಹೀಗೇ ಆಗೋಗ್ಬಿಡತ್ತೆ. ಇದಕ್ಕೊಂದ್ ಚಿಕ್ಕ ಕತೆ ನಿಮ್ಗೆ ಹೇಳ್ಬೇಕು ಅಂತ ಹೇಳಿದ್ರೆ, ಮಾ ತಪ್ಪು ಅಂದ್ರೆ ಹೌದು ಹೌದು ನಿಮ್ಮಮ್ಮ ಹೇಳಿದ್ ಕೇಳು ಅನ್ಬೇಕು. ತಂದೆ ಆದವನು ಮಕ್ಕಳು ದೃಷ್ಟಿನಲ್ಲಿ ತಾನ್ ಒಳ್ಳೆಯವನಾಗಕ್ಕೆ ಆಗೆಲ್ಲ ಏನ್ ಈಗ್ಲೇ ಹೇಳ್ಕೊಡ್ತೀಯಾ, ಮಾಡಿದ್ರೆ ಮಾಡ್ಕೊಳ್ಳಿ, ದೊಡ್ಡವರಾದ್ಮೇಲೆ ತಿದ್ದಿದ್ರಾಯ್ತು ಬಿಡು ನೀನು ಅಂತಂದಾಗ ಆವಾಗ ಮಕ್ಕಳಿಗೆ ತಂದೆ ಹಿತ ಆಗೋಗ್ಬಿಡ್ತಾನೆ. ತಂದೆ ಏನಾದ್ರೂನು ಕೂಡ ಹೆಂಡತಿ ಮೇಲ್ ಬೈದ್ರೆ ಆವಾಗ ತಂದೆ ಒಳ್ಳೆಯವನು, ಹೆಂಡತಿ ತಂದೆ ಮೇಲ್ ಬೈದ್ರೆ ಅಮ್ಮ ಒಳ್ಳೆಯವಳು, ಈ ತರ ಅಲ್ಲೇ ಭೇದ ಭಾವ ಬರುತ್ತೆ. ಅದಕ್ಕೆ ಉತ್ಸವ ಹಬ್ಬದ ಹರಿದಿನಗಳನ್ನ ಮಾಡೋದ್ರಿಂದ ಏನಾಗತ್ತೆ, ಇದು ಸಾಮಾಜಿಕ ಮಟ್ಟದಲ್ಲಾಗ್ಲಿ ಮನೆಯ ಮಟ್ಟದಲ್ಲಾಗ್ಲಿ ಎಲ್ಲ ಬರ್ತಾರೆ, ಪರಿಚಯ ಆಗತ್ತೆ, ಒಂದು ಬಾಂಧವ್ಯ ಬೆಳೆಯತ್ತೆ, ಆಚಾರ ವಿಚಾರಗಳು ಗೊತ್ತಾಗತ್ತೆ, ನಮ್ಮ ಮನಸ್ಸು ಬುದ್ಧಿಗಳು ಎಲ್ಲ ವಿಕಾಸಗೊಳ್ಳತ್ತೆ, ದೇವರಲ್ಲಿ ನಂಬಿಕೆ ಭಕ್ತಿಗಳು ಜಾಸ್ತಿ ಆಗತ್ತೆ. ಅದರಿಂದ ಅವಾಗ ಅವಾಗೆ ಯಾವ್ಯಾವ ತಿಂಗಳಲ್ಲಿ ಯಾವ್ಯಾವ ಹಬ್ಬಗಳು ಬರುತ್ತೆ, ಪದ್ಧತಿಯಲ್ಲಿದೆ, ಅದನ್ನೆಲ್ಲ ಸಂಭ್ರಮದಿಂದ ಮಾಡ್ಬೇಕು. ಎಷ್ಟು ಅಳೋದು? ನಾನು ಯಾಕೆ ಹೇಳ್ತಾ ಇದ್ದೀನಿ ಈ ಕತೆ ಅಂತಂದ್ರೆ, ಚಿಕ್ಕಂದಿಂದಲೇ ಮಾಡೋ ತಪ್ಪುಗಳನ್ನೆಲ್ಲ ಅಮ್ಮಂದ್ರಾಗ್ಲಿ ಅಪ್ಪಂದ್ರಾಗ್ಲಿ ತಪ್ಪು ಅಂತ ಹೇಳ್ತಾ ಇರ್ಬೇಕು, ತಿದ್ದುತ್ತಾ ಇರ್ಬೇಕು. ವ್ಯಕ್ತಿಗಳು ನೋಡ್ದಲೇ ಇದ್ರು, ನಾನ್ ನೋಡ್ದಿದ್ರು, ಮ್ಯಾಮ್ ನೋಡ್ದಿದ್ರು, ಸರ್ ನೋಡ್ದಿದ್ರು, ಅಮ್ಮ ಅಪ್ಪ ನೋಡ್ದಿದ್ರು ಕೂಡ ದೇವ್ರು ನೋಡ್ತಾ ಇರ್ತಾನೆ, ನಾನ್ ಕದಿಯಲ್ಲ, ನಾನ್ ನೋಡ್ತಾ ಇರ್ತಾನೆ ಅನ್ನೋ ಒಂದು ನಂಬಿಕೆ ಬರ್ಬೇಕು ನಿಮ್ಗೆ. ಈ ಎಲ್ಲವುದನ್ನು ನೋಡ್ತಾ ಇರ್ತಾನೆ ಅನ್ನಕ್ಕೊಂದು ಕತೆ ಗೊತ್ತಾ ಏನು ಅಂತಂತನ್ಬಿಟ್ಟು ಓ ನೀವು ಯಾವತ್ತು ಬಿಕ್ಕಿ ಬಿಕ್ಕಿನೇ ಹತ್ತಿಲ್ವಾ, ಅತ್ತೆ ಇಲ್ವಾ, ನೀವ್ ಅಳೋದೇ ಇಲ್ವಂತೆ, ಅಷ್ಟು ಚೆನ್ನಾಗಿ ನಗೋ ಹಾಗೆ ಇಟ್ಟಿದ್ದಾರೆ ನಿಮ್ಮ ಮಂಜುಳಾ ಮ್ಯಾಮ್ ಅಂತ ಹೇಳೋ ಪೋಟಿ ಮಾಡ್ತಾ ಹೋದ್ರೆ ಅವ್ರು ಯಾರ ಕಡೆ ನಾವು ಸೇರ್ಕೋಬೇಕು, ಎರಡ್ ಪಾರ್ಟಿ ಆಯ್ತಲ್ಲ ಮನೆಯಲ್ಲೇ ಅಂತ ಕನ್ಫ್ಯೂಸ್ ಆಗ್ಬಿಡ್ತಾರೆ. ಆಮೇಲೆ ಗಳನ್ನೆಲ್ಲ ಸರಿಯಾಗಿ ಜೋಡಿಸ್ಕೊಳ್ಳೋದು, ಬಟ್ಟೆ ಮಡ್ಸಿಟ್ಕೊಳ್ಳೋದು, ಒಗೆಯೋದನ್ನ ಒಗ್ಯಕ್ ಹಾಕೊಳ್ಳೋದು, ಒಕ್ಕೊಳ್ಳೋದು, ತಿಂದಿದ್ದು ತಟ್ಟೆ ಲೋಟ ಎಲ್ಲ ತೊಳ್ಕೊಳ್ಳೋದು, ಅವಾಗ ಅವಾಗ ಸಂಡೇ ರೂಮ್ ಎಲ್ಲ ಕ್ಲೀನ್ ಮಾಡ್ಕೊಳ್ಳೋದು. ಒಂದ್ ಅಮ್ಮ ಎಷ್ಟು ಹೊಗಳ್ತಾಳೆ ನನ್ ಮುದ್ದು ಅಮ್ಮ ಅನ್ಕೊಂಡ್ ಅವನ ಹಾಗೇ ದೊಡ್ಡವನಾಗ್ತಾ ಆಗ್ತಾ ಆಮೇಲೆ ಸ್ಕೂಲಿಗೆ ಸೇರಿಸಿದಾಗ ಸ್ಕೂಲಲ್ಲಿ ಮಕ್ಳು ಪುಸ್ತಕ ಕದಿ, ದುಡ್ಡು ಕದಿ, ಬ್ಯಾಗ್ ಬ್ಯಾಗೇ ಕದಿ, ಒಳ್ಳೊಳ್ಳೇದು ಈ ತರನೇ ಮಾಡು. ಒಟ್ನಲ್ಲಿ ದೊಡ್ಡವನಾದ್ಮೇಲೆ
Welcome.
ಅಪ್ಪನ್ ಕೇಳಕ್ ಹೋದ್ರೆ ಅಪ್ಪ ಸ್ಟ್ರಿಕ್ಟ್ ಯಾವಾಗ್ಲೂನು ಕೂಡ. ವ್ಯವಹಾರ ಕಲಿಸೋದ್ರಲ್ಲಿ ಅಪ್ಪ, ಒಳ್ಳೆಯ ಒಂದು ಸಂಸ್ಕಾರ ಮನೆಯ ಆಗು ಹೋಗುಗಳನ್ನು ಕಲ್ಸೋದ್ರಲ್ಲಿ ಅಮ್ಮ. ಆದ್ರಿಂದ ಅವರು ಸ್ಟ್ರಿಕ್ಟ್ ಆಗಿರ್ತಾರೆ. ಆ ತರ ಒಬ್ರು ಸ್ಟ್ರಿಕ್ಟ್ ಆಗಿರ್ಬೇಕೆಲ್ಲ ಮಾಡ್ಬೇಕು. ಆದ್ರೆ ಅಮ್ಮ ಏನ್ ಮಾಡ್ತಾಳೆ, ಮುದ್ದು ಮುದ್ದು ಅಂತ ಮಾಡ್ಕೊಂಡ್ ಮಾಡ್ಕೊಂಬಂದು ನಿಮ್ಮ ಅಪ್ಪಂಗೆ ಹೇಳ್ಬೇಡ. ಹಾಗೇನೆ ಅದನ್ನ ಇವನೇ ಮಕ್ಕಳೇ, ಹೆಣ್ಮಕ್ಳಾಗ್ಬೋದು ಗಂಡ್ ಮಕ್ಳಾಗ್ಬೋದು, ಅಪ್ಪಂಗೆ ಹೇಳಲ್ಲ ತಾನೇ ಅಮ್ಮ ನೀನು, ನೀನ್ ಎಷ್ಟು ಒಳ್ಳೆಯವಳು ನನ್ನಮ್ಮ ಅನ್ಕೊಂಡು ಹೀಗೇ ಬೆಳೆದು ಆಮೇಲೆ ಅವ್ರ ಅಧೋಗತಿ ಹೀಗೇ ಆಗೋಗ್ಬಿಡತ್ತೆ. ಇದಕ್ಕೊಂದ್ ಚಿಕ್ಕ ಕತೆ ನಿಮ್ಗೆ ಹೇಳ್ಬೇಕು ಅಂತ ಹೇಳಿದ್ರೆ, ಒಬ್ಳು ತಾಯಿ ಮಗ ಇರ್ತಾರೆ. ಆ ಮಗ ಏನ್ ಮಾಡ್ತಾನೆ, ತುಂಬಾ ತುಂಟ, ಚೆನ್ನಾಗೂ ಇರ್ತಾನೆ, ಮುದ್ದು ಮಾಡ್ತಾ ಇರ್ತಾಳೆ. ಅವನು ಸಣ್ಣ ಪುಟ್ಟದೆಲ್ಲ ಅವ್ರಿವ್ರ ಹತ್ರ ಆಟ ಆಡಕ್ ಹೋದಾಗ ಗೋಲಿ ಆಟ, ಗೋಲಿ ಕದಿ, ಏನಾದ್ರೂ ದುಡ್ಡಿಟ್ಟಿದ್ರೆ ದುಡ್ಡು ಕದಿ, ಯಾರ್ ಮನೆಗಾರು ಫಂಕ್ಷನ್ ಹೋದ್ರೆ ಚಪ್ಲಿ ಇದ್ರೆ ಚೆನ್ನಾಗಿರೋ ಚಪ್ಲಿ ಕದಿ, ಈ ತರನೇ ಎಲ್ಲಾ ಮಾಡ್ತಾ ಇರ್ತಾನೆ. ಅಯ್ಯೋ ಇಷ್ಟು ಚಿಕ್ಕ ವಯಸ್ಸಿನಲ್ಲೇ ಇಷ್ಟೊಂದ್ ಕಿಲಾಡಿ ಇದೆಯಲ್ಲೋ ಮುಂಡೆದೆ ಅನ್ಕೊಂಡ್ ಶಬಾಷ್ ಶಬಾಷ್ ಅಂತ ಬೆನ್ ತಟ್ತಾ ಇರ್ತಾಳೆ. ಅಮ್ಮ ಎಷ್ಟು ಹೊಗಳ್ತಾಳೆ ನನ್ ಮುದ್ದು ಅಮ್ಮ ಅನ್ಕೊಂಡ್ ಅವನ ಹಾಗೇ ದೊಡ್ಡವನಾಗ್ತಾ ಆಗ್ತಾ ಆಮೇಲೆ ಸ್ಕೂಲಿಗೆ ಸೇರಿಸಿದಾಗ ಸ್ಕೂಲಲ್ಲಿ ಮಕ್ಳು ಪುಸ್ತಕ ಕದಿ, ದುಡ್ಡು ಕದಿ, ಬ್ಯಾಗ್ ಬ್ಯಾಗೇ ಕದಿ, ಒಳ್ಳೊಳ್ಳೇದು ಈ ತರನೇ ಮಾಡು. ಒಟ್ನಲ್ಲಿ ದೊಡ್ಡವನಾದ್ಮೇಲೆ ಪಿಕ್ ಪಾಕೆಟ್ ಮಾಡು, ಹೀಗೆ ಮಾಡಿ ಕಡೆ ಯುವಕ ಆದಾಗ ಬ್ಯಾಂಕ್ ದರೋಡೆ ಮಾಡ್ಬಿಟ್ಟು ಸಿಗಾಕೊಂಡ್ಬಿಡ್ತಾನೆ. ಆವಾಗ ಏನಾಯ್ತು, ಅವನಿಗೆ ಸರಿಯಾದ ಶಿಕ್ಷೆ ಕೊಡ್ಬೇಕು. ಇವನ್ ಮೊದ್ಲಿಂದನೂ ಹೀಗೆ ಇದ್ದ, ಹುಡುಗ ಹುಡುಗ ಅಂತ ಬಿಟ್ಕೊಂಡ್ ಬಂದ್ವಿ, ಈಗ ಆಗೋದಿಲ್ಲ, ಬ್ಯಾಂಕಿನ ದರೋಡೆ ಮಾಡಿದಾನೆ ಏನ್ ಹುಡುಗಾಟನ ಅಂತ ಅವನಿಗೆ ಗಲ್ಲಿಗೆ ಏರ್ಸಕ್. ಸರಿ, ಅಂದ್ರೆ ಫಾಸಿ ಶಿಕ್ಷೆ. ಸರಿ, ಗಲ್ಲಿಗೆ ಏರ್ಸೋ ದಿವ್ಸ ಏನ್ ಮಾಡ್ತಾರೆ ಅಂತ ಹೇಳಿದ್ರೆ, ಆವಾಗ ಎಲ್ಲಾರು ಸೇರಿರ್ತಾರೆ. ಆವಾಗ ಅವನಿಗೆ ಕೇಳ್ತಾರೆ, ನೋಡಪ್ಪ ನಿನ್ ಕಡೆ ಏನಾರು ಆಸೆ ಇದೆಯಾ ಕೇಳ್ಕೊಂಡ್ಬಿಡು ಅಂತ ಅನ್ಬಿಟ್ಟು. ಆವಾಗ ಇವನ್ ತಾಯಿನೂ ಇರ್ತಾಳೆ, ತುಂಬಾ ಅಳ್ತಿರ್ತಾಳೆ, ಬಿಕ್ಕಿ ಬಿಕ್ಕಿ ಅಳ್ತಿರ್ತಾಳೆ. ಬಿಕ್ಕಿ ಬಿಕ್ಕಿ ಅಳೋದು ಅಂತ ಅಂದ್ರೆ ಗೊತ್ತಲ್ವಾ ನಿಮ್ಗೆ ಹೆಂಗೆ? ಓ, ನೀವು ಯಾವತ್ತೂ ಬಿಕ್ಕಿ ಬಿಕ್ಕಿನೇ ಹತ್ತಿಲ್ವಾ? ಅತ್ತೆ ಇಲ್ವಾ?
ಇಲ್ಲ ಇಲ್ಲ ಇಲ್ಲ, ಇವಾಗ ನೋ ಚಾನ್ಸ್ ಆಫ್ ಕ್ರೈಯಿಂಗ್.
ಓ, ಅಷ್ಟು ಚೆನ್ನಾಗಿ. ಆ
ಅಳಿಸ್ತಾರೆ ಇವರು ಅಷ್ಟೇ.
ನೀವ್ ಅಳೋದೇ ಇಲ್ವಂತೆ, ಅಷ್ಟು ಚೆನ್ನಾಗಿ ನಗೋ ಹಾಗೆ ಇಟ್ಟಿದ್ದಾರೆ ನಿಮ್ಮ ಮಂಜುಳಾ ಮ್ಯಾಮ್ ಅಂತ ಹೇಳಕ್ ಹೊರಟಿದ್ದೆ, ಆದ್ರೆ ಅವ್ರು ಹೇಳಿದ್ರು ಅಳಿಸ್ತಾರೆ ಅಂತ. ಹಾಗೇನ್ರಪ್ಪ ಮಾಡೋದು, ಹಾಗೇನ್ರೇ ಮಾಡೋದು? ಆಗಲ್ಲ, ಗು ತುಂಬಾ ಚೆನ್ನಾಗಿರ್ಬೇಕು ಒಟ್ನಲ್ಲಿ. ಆಯ್ತು, ನಿಮ್ಗೆ ಈಗ ಏನಾರು ಮ್ಯಾನೋ ಆಕ್ಟ್ ಮಾಡಿ ಆಕ್ಟ್ ಮಾಡಿ ತೋರ್ಸಿ ಅಂದ್ರೆ ಬಿಕ್ಕಿ ಬಿಕ್ಕಿ ಹೇಳಕ್ ಬರಲ್ವಾ? ಎಷ್ಟು ಅಳೋದು ತೋರಿಸ್ಬೋದಪ್ಪ ಆಕ್ಟ್ ಮಾಡಿ. ಸರಿ ಆಯ್ತು, ನೋಡ್ಕೊಳ್ಳಿ. ಇವಾಗ ಬಿಕ್ಕಿ ಬಿಕ್ಕಿ ಅಳ್ತಾ ಇದ್ದಾಳೆ, ಅವಾಗ ಗಾಬರಿ ಆಗೋಗ್ಬಿಡುತ್ತೆ ಎಲ್ರಿಗೂನು ಕೂಡ. ಎಲ್ರು ಅನ್ಕೋತಾರೆ, ಅಯ್ಯೋ ತಾಯಿ ಅಲ್ವಾ, ಮಗನ್ನ ಸಿಕ್ಕಿ ಫಾನ್ಸಿ ಶಿಕ್ಷೆ ಗಲ್ಲಿಗೆ ಏರಿಸ್ತಿದ್ದಾರೆ ಅಂದ್ರೆ ಹೆತ್ಕರಳಲ್ವಾ ಅಂತ ಅನ್ಕೊಂಡು ಎಲ್ರು ಪಾಪ ಅಂತಾರೆ. ಆವಾಗ ಕಡೆಯದಾಗ್ ನಿಂದೇನಪ್ಪ ಹೇಳು ಅಂತ ಅಂದಾಗ ಇವನ್ ಹೇಳ್ತಾನೆ, ನಾನೊಂದ್ ಮಾತ್ ನಮ್ ತಾಯಿ ಹೇಳ್ಬೇಕು, ಅದೇ ನನ್ ಬಯಕೆ ಅಂತಾನೆ. ತುಮಾರಿ ಆಕ್ರಿ ಖ್ವಾಯಿಶ್ ಕ್ಯಾ ಹೈ ಅಂತ ಕೇಳ್ತಾರಲ್ವಾ ಅವಾಗ. ಸರಿ, ಆವಾಗ ಅವನ್ ಹೇಳ್ತಾನೆ, ನಮ್ಮ ಅಮ್ಮನ ಹತ್ರ ಮಾತಾಡ್ಬೇಕು ನಾನು. ಯಾಕಮ್ಮ ಅಳ್ತಾ ಇದೀಯ ನೀನು? ಇವತ್ ನಾನು ಗಲ್ಲಿಗೇರ್ಬೇಕಾದ್ರೆ ನೀನೇ ಕಾರಣ. ನೀನು ಚಿಕ್ಕಂದಿಂದ ನಾನ್ ಸಣ್ಣ ಪುಟ್ಟದ ಏನೋ ಅಂತ ತಮಾಷೆಗೋ ಅಥವಾ ನನಗ್ ಬುದ್ಧಿ ಇರ್ಲಿಲ್ವೋ ಮುಗ್ಧತೆನೋ ಸಣ್ಣ ಪುಟ್ಟದೇನೋ ಕದ್ದಾಗ ನೀನೇ ಹೊಗಳ್ಬಿಟ್ಟು ಎಷ್ಟು ಕಿಲಾಡಿ, ನನ್ ಪುಟಾಣಿ, ನನ್ ಮುದ್ದು ಅಂತ ಎಲ್ಲಾ ನನ್ಗೆ ಪ್ರೋತ್ಸಾಹ ಕೊಡ್ತಾ ಬಂದೆ, ಎನ್ಕರೇಜ್ ಕೊಡ್ತಾ ಬಂದೆ. ನನಗೆ ಹೌದು ಇದ್ ಸರಿನೇನೋ ಅನ್ಕೊಂಡ್ ನಾನು ಅದೇ ತರನೇ ಬೆಳೆಸ್ಕೊಂಡು ಬಂದ್ಬಿಟ್ಟೆ. ಇವತ್ತು ದೊಡ್ಡ ತಪ್ಪು ಮಾಡಿದೀನಿ, ಇವತ್ ನನ್ನ ಗಲ್ಲಿಗೆ ಏರಿಸ್ತಾ ಇದ್ದಾರೆ. ನೀನು ಚಿಕ್ಕಂದಿಂದನೇ ಇದ್ ಮಾಡೋ ತಪ್ಪು ಯಾಕೆ ಕದ್ಕೊಂಬಂದೆ, ಅವ್ರಿಗೆ ಕೊಡು. ಯಾರು ಅದಕ್ಕೆ ಅಧಿಕಾರಿಗಳಿಲ್ದಲೇ ಇದ್ರೆ ಅದನ್ನ ಒಂದ್ ಕಡೆ ಹೋಗಿ ಇಟ್ಬಿಟ್ ಬಾ, ಎಲ್ಲಾರು ಕೊಡು ದೊಡ್ಡೋರಿಗೆ, ಅವ್ರು ಏನಾರು ಮಾಡ್ಕೋತಾರೆ. ಪರರ ವಸ್ತು ಮುಟ್ಟಬಾರ್ದು ನೀನ್ ಮೊದ್ಲಿಂದ ನನಗ್ ಕಲ್ಸಿದ್ದಿದ್ರೆ ಇವತ್ ನಾನ್ ಹೀಗಾಗ್ತಿದ್ನಾ, ಈ ತರ ಕೆಲ್ಸ ಮಾಡ್ತಾ ಇದ್ನಾ, ಇವತ್ ಈ ಜಾಗದಲ್ಲಿ ನಿಂತ್ಕೊಂಡ್ ನಾನೇ ಫಿನಿಶ್ ಆಗ್ತಾ ಇದ್ನಾ? ಇದಕ್ಕೆಲ್ಲ ಕಾರಣ ಯಾರು? ನೀನೇ. ಯಾಕೆ ಅಳ್ತೀಯ? ಸಂತೋಷ ಪಡು, ನಾನ್ ಹೇಳ್ಕೊಟ್ಟಿದ್ದು ಇವತ್ತು ಈ ಮಟ್ಟಕ್ ಬಂದಿದೆ ಅನ್ಕೊಂಡು ಅಂತ ಹೇಳ್ತಾನೆ. ಅವಾಗ ಎಲ್ಲಾರುನು ಕೂಡ ದಂಗು ಬಡ್ದಂಗ ಆಗ್ಬಿಡ್ತಾರೆ. ಅಲ್ಲಿಗೆ ಅವನದ್ ಕತೆ ಆಮೇಲೆ ಮುಗಿಯತ್ ಬಿಡಿ. ಅಲ್ಲಿಗೆ ನಾನ್ ಯಾಕೆ ಹೇಳ್ತಾ ಇದ್ದೀನಿ ಈ ಕತೆ ಅಂತಂದ್ರೆ, ಚಿಕ್ಕಂದಿಂದಲೇ ಮಾಡೋ ತಪ್ಪುಗಳನ್ನೆಲ್ಲ ಅಮ್ಮಂದ್ರಾಗ್ಲಿ ಅಪ್ಪಂದ್ರಾಗ್ಲಿ ತಪ್ಪು ಅಂತ ಹೇಳ್ತಾ ಇರ್ಬೇಕು, ತಿದ್ದುತ್ತಾ ಇರ್ಬೇಕು. ಬರೀ ಅಮ್ಮನ್ ಕೆಲ್ಸ ಒಂದೇ ಅಲ್ಲ. ಈಗೇನಾದ್ರೂನು ಕೂಡ ಇಬ್ರಲ್ಲೂ ಗಂಡ ಹೆಂಡತಿನಲ್ಲೂ ಹೊಂದಾಣಿಕೆ ಇರ್ಬೇಕು. ಅಮ್ಮ ತಪ್ಪು ಅಂದ್ರೆ ಹೌದು ಹೌದು ನಿಮ್ಮಮ್ಮ ಹೇಳಿದ್ ಕೇಳು ಅನ್ಬೇಕು. ತಂದೆ ಆದವನು ಮಕ್ಳು ದೃಷ್ಟಿನಲ್ಲಿ ತಾನ್ ಒಳ್ಳೆಯವನಾಗಕ್ಕೆ ಹಾಗೆಲ್ಲ ಏನ್ ಈಗ್ಲೇ ಹೇಳ್ಕೊಡ್ತೀಯ, ಮಾಡಿದ್ರೆ ಮಾಡ್ಕೊಳ್ಳಿ, ದೊಡ್ಡವರಾದ್ಮೇಲೆ ತಿದ್ದಿದ್ರಾಯ್ತು ಬಿಡು ನೀನು ಅಂತಂದಾಗ ಆವಾಗ ಮಕ್ಕಳಿಗೆ ತಂದೆ ಹಿತ ಆಗೋಗ್ಬಿಡ್ತಾನೆ. ತಂದೆ ಏನಾದ್ರೂನು ಕೂಡ ಹೆಂಡತಿ ಮೇಲ್ ಬೈದ್ರೆ ಆವಾಗ ತಂದೆ ಒಳ್ಳೆಯವನು, ಹೆಂಡತಿ ತಂದೆ ಮೇಲ್ ಬೈದ್ರೆ ಅಮ್ಮ ಒಳ್ಳೆಯವಳು, ಈ ತರ ಅಲ್ಲೇ ಭೇದ ಭಾವ ಬರುತ್ತೆ. ಅದಕ್ಕೆ ಮಕ್ಕಳನ್ನ ತಿದ್ದಿ ಮುಂದೆ ತರೋದ್ರಲ್ಲಿ ತಂದೆ ತಾಯಿಗಳು ಇಬ್ರಲ್ಲೂ ಒಮ್ಮತ ಇರ್ಬೇಕು. ಅದ್ರಲ್ಲೂ ಹೆಚ್ಚಾಗಿ ಇದನ್ನೆಲ್ಲ ಆಗು ಹೋಗುಗಳನ್ನ ಮಕ್ಕಳನ್ನ ನೋಡ್ಕೊಂಡು ಒಂದ್ ಲೆವೆಲ್ ತನಕ ಬೆಳ್ಸೋದ್ರಲ್ಲಿ ತಾಯಿದೇ ಜಾಸ್ತಿ ಜವಾಬ್ದಾರಿ. ಅದಕ್ಕೆ ತಂದೆ ಅದನ್ನು ಹೊರಗಡೆ ವ್ಯವಹಾರ ಮಾಡ್ತಿರ್ತಾನಲ್ವಾ, ದುಡ್ಡು ತಂದ್ ಹಾಕೋದು ಮಾಡೋದು ಎಲ್ಲ. ಆದ್ರಿಂದ ಅಮ್ಮ ಏನ್ ಹೇಳ್ತಾಳೋ ಅದನ್ ಕೇಳು, ಅವಳು ಸರಿಯಾಗೇ ಹೇಳ್ತಾಳೆ ಅಂತ ಅಷ್ಟಾರು ಒಂದ್ ಮಾತ್ ಹೇಳಿ ಬಿಟ್ಬಿಡ್ಬೇಕೇ ಹೊರತು ಮಕ್ಳು ದೃಷ್ಟಿನಲ್ಲಿ ನಾನ್ ಹೆಚ್ಚು ನೀನ್ ಹೆಚ್ಚು ಅಂತ ಪೈಪೋಟಿ ಮಾಡ್ತಾ ಹೋದ್ರೆ ಅವ್ರು ಯಾರ್ ಕಡೆ ನಾವು ಸೇರ್ಕೋಬೇಕು, ಎರಡ್ ಪಾರ್ಟಿ ಆಯ್ತಲ್ಲ ಮನೆಯಲ್ಲೇ ಅಂತ ಕನ್ಫ್ಯೂಸ್ ಆಗ್ಬಿಡ್ತಾರೆ. ಆಮೇಲೆ ಅವ್ರ ರೆಸ್ಪೆಕ್ಟ್ ಕೊಡೋದಿಲ್ಲ. ನೀವೇನೇನೇನೆ ನಾಯಿ ಬೆಕ್ಕು ತರ ಕಿತ್ತಾಡ್ತಾ ಇರ್ತೀರಾ, ನಾವ್ ಯಾರ್ ಕಡೆ ಹೋಗೋಣ ಬಿಡು ಅಂತ ಮೂರನೇವ್ರು ಹೇಳಿದ್ ಕೇಳ್ತಾರೆ. ಮೂರನೇವ್ರು ನಿಮ್ಮನ್ ದುರುಪಯೋಗ ಪಡಿಸ್ಕೊಂಡ್ಬಿಡ್ತಾರೆ, ಅವ್ರಿಗೆ ಆಹಾರ ಹಾಕ್ತೀರಾ, ಅವಾಗ ಮನೆ ಒಡೆದು ಹೋಗತ್ತೆ, ಕುಟುಂಬ ಅನ್ನೋದು ಇರೋದಿಲ್ಲ.
ಆದ್ದರಿಂದ ತಂದೆ ತಾಯಿಗಳ ಜವಾಬ್ದಾರಿ ಮುಖ್ಯವಾಗಿರುತ್ತೆ, ಅದರಲ್ಲೂ ಅಮ್ಮಂದು ಮುಖ್ಯವಾಗಿರುತ್ತೆ. ಉತ್ಸವ ಪ್ರಿಯಾಹ ಖಲು ಮಾನವಾಹ ಅಂತ ಕಾಳಿದಾಸ ಹೇಳಿದಾನೆ. ಹಬ್ಬ ಹರಿದಿನಗಳನ್ನು ಮಾಡೋದು ಅಂತ ಅಂತಂದ್ರೆ ಅದು ಮಾನವನ ಲಕ್ಷಣ, ಉತ್ಸಾಹದಿಂದ ಸಂಭ್ರಮದಿಂದ ಮಾಡ್ತಾರೆ ಅಂತ ಹೇಳಿದಾನೆ. ಈಗಿನ ಕಾಲದಲ್ಲೋ ಎಲ್ಲ ಬೆಲೆ ಜಾಸ್ತಿ ಆಗಿದೆ, ಯಾರ್ ಪೂಜೆ ಪುನಸ್ಕಾರ ಮಾಡ್ತಾರೆ, ಯಾರನ್ ಕರೀತಾರೆ, ಅವರೆಲ್ಲ ಬಂದ್ರು ಇಷ್ಟು ದೊಂಡಿಯಾಗಿ ತಿಂತಾರೆ, ನಾವ್ ಯಾರನ್ನೂ ಕರಿಯಲ್ಲ, ಯಾವ ಹಬ್ಬನೂ ಮಾಡಲ್ಲ ಅಂತ ಕೆಲವರೆಲ್ಲ ಈಗ ರಿಸ್ಟ್ರಿಕ್ಟ್ ಮಾಡ್ಕೊಂಡ್ಬಿಟ್ಟು ಅವ್ರವ್ರ ಮಟ್ಟಕ್ಕೆ ಇಳಿಸ್ಕೊಂಡಿದ್ದಾರೆ. ಆ ತರ ಎಲ್ಲ ಒಂದು ಉತ್ಸವ ಹಬ್ಬದ ಹರಿದಿನಗಳನ್ನ ಮಾಡೋದ್ರಿಂದ ಏನಾಗತ್ತೆ, ಇದು ಸಾಮಾಜಿಕ ಮಟ್ಟದಲ್ಲಾಗ್ಲಿ ಮನೆಯ ಮಟ್ಟದಲ್ಲಾಗ್ಲಿ ಎಲ್ಲ ಬರ್ತಾರೆ, ಪರಿಚಯ ಆಗತ್ತೆ, ಒಂದು ಬಾಂಧವ್ಯ ಬೆಳೆಯತ್ತೆ, ಆಚಾರ ವಿಚಾರಗಳು ಗೊತ್ತಾಗತ್ತೆ, ನಮ್ಮ ಮನಸ್ಸು ಬುದ್ಧಿಗಳು ಎಲ್ಲ ವಿಕಾಸಗೊಳ್ಳತ್ತೆ, ದೇವರಲ್ಲಿ ನಂಬಿಕೆ ಭಕ್ತಿಗಳು ಜಾಸ್ತಿ ಆಗತ್ತೆ. ಅದರಿಂದ ಆವಾಗ ಅವಾಗೆ ಯಾವ್ಯಾವ ತಿಂಗಳಲ್ಲಿ ಯಾವ್ಯಾವ ಹಬ್ಬಗಳು ಬರುತ್ತೆ, ಪದ್ಧತಿಯಲ್ಲಿದೆ, ಅದನ್ನೆಲ್ಲ ಸಂಭ್ರಮದಿಂದ ಮಾಡ್ಬೇಕು. ಬರೀ ದೊಡ್ಡವ್ರು ಮಾಡೋದೇ ಇಷ್ಟ ಇಲ್ಲ, ಮಕ್ಕಳುಗಳನ್ನು ಭಾಗವಹಿಸೋ ಹಾಗ್ ಮಾಡ್ಕೋಬೇಕು. ನೀನ್ ಆ ಕೆಲ್ಸ ಮಾಡು, ನೀನ್ ಈ ಕೆಲ್ಸ ಮಾಡು, ನೀನ್ ಅದ್ ಮಾಡು ಇದ್ ಮಾಡು. ಬೆಳಗ್ಗೆ ಎದ್ದ ತಕ್ಷಣನೇನೆ ಎಲ್ಲ ಸ್ನಾನ ಮಾಡಿ ಮಡಿ ಬಟ್ಟೆ ಉಟ್ಕೊಂಡ್ಬಿಟ್ಟು ಬಂದ್ ಕೂತ್ಕೊಳ್ಳಿ, ಹೇಳೋ ಮಂತ್ರಗಳನ್ನೆಲ್ಲ ಕೇಳ್ಕೊಳ್ಳಿ, ದೇವರಲ್ಲಿ ಒಂದು ವಿಶ್ವಾಸ ಇಡಿ ಅಂತ ಈ ತರ ಎಲ್ಲ ಮನೆಯವರನ್ನ ಜಾಗರೂಕ ಮಾಡಿಸ್ಬೇಕು. ಮತ್ತೆ ವಾರದಲ್ಲಿ ಒಂದ್ ಎರಡ್ ಸತಿನಾರು ಭಜನ್ ಕಾರ್ಯಕ್ರಮ ಇಟ್ಕೊಳ್ಬೇಕು. ಅಂದ್ರೆ ಆ ಭಗವಂತನ ಸ್ಮರಣೆ ಅಂತ ಈಗ ಏನ್ ಹೇಳಿದೆ ಭಜನೆ, ಕಡೆ ಪಕ್ಷ ಒನ್ ಅವರ್ ಆದ್ರೂನು ಕೂಡ ಯಾವ ಬೇರೆ ವಿಚಾರಗಳನ್ನು ಮಾಡ್ದಲೆ ಆ ಭಜನ್ ಮಾಡ್ಬೇಕು. ಓ ಇವತ್ತು ಸಾಮಾನ್ಯ ಎಲ್ರ ಮನೇಲೂ ಗುರುವಾರ ಶನಿವಾರ ಅಂತ ಭಜನ್ ಮಾಡ್ತಾರೆ. ಸೊ ಎಲ್ಲಾರ್ನು ಕರೆದು ಒಂದ್ ಪ್ರಸಾದ ಮಾಡಿ ಕೊಡ್ತಾ ಬಂದ್ರೆ ಆ ಒಂದು ಪದ್ಧತಿನೇ ಬಂದು, ಓ ನಾವು ತಪ್ಪು ಮಾಡಬಾರ್ದು, ನಾವು ಚೆನ್ನಾಗ್ ನೋಡ್ಕೋಬೇಕು, ಭಗವಂತ ನಮ್ಮನ್ನ ಕಾಯ್ತಾನೆ ಅಂದ್ರೆ ರಕ್ಷಣೆ ಮಾಡ್ತಾನೆ, ಅವನನ್ನ ನಾವು ನಂಬ್ಕೋಬೇಕು. ಅವನು ಕಾಣಿಸ್ಕೊಳ್ಳೋದಿಲ್ಲ, ಕಾಣಿಸ್ಕೊಳ್ಳದಲ್ಲೇ ಇದ್ರೂನು ಕೂಡ ಎಲ್ಲವುದನ್ನು ನೋಡ್ತಾ ಇರ್ತಾನೆ ಅನ್ನೋ ಒಂದು ನಂಬಿಕೆ ಬರ್ಬೇಕು. ನಿಮಗೆ ಈ ಎಲ್ಲವುದನ್ನು ನೋಡ್ತಾ ಇರ್ತಾನೆ ಅನ್ನೋಕ್ ಒಂದು ಕತೆ ಗೊತ್ತಾ ಏನು ಅಂತ ಅಂತನ್ಬಿಟ್ಟು ಕನಕದಾಸರಿಗೆ ಒಂದು ಸತಿ ಗುರುಗಳು ಬಂದು ಎಲ್ಲ ಬಾಳೆಹಣ್ಣು ಕೊಡ್ತಾರೆ. ಯಾರು ನೋಡ್ದಲೇ ಇರೋ ಜಾಗದಲ್ಲಿ ಹೋಗಿ ತಿನ್ಕೊಂಡ್ ಬನ್ನಿ ಅಂತಾರೆ ಬಾಳೆಹಣ್ಣ. ಸರಿ, ಎಲ್ರು ಬಚ್ಚಿಟ್ಕೊಂಡ್ ಬಚ್ಚಿಟ್ಕೊಂಡ್ ತಿಂತಾರೆ ಎಲ್ಲದನ್ನು ಕೂಡ. ಸರಿ, ಒಬ್ಬ ಎಲ್ಲೋ ರೂಮಲ್ಲಿ ತಿಂತಾನೆ, ಒಬ್ಬ ಮಂಚದ ಕೆಳಗ್ ತಿಂತಾನೆ, ಒಬ್ಬ ಅಡ್ಗೆ ಮನೇಲಿ ಹೋಗಿ ತಿಂತಾನೆ, ಹೀಗೆ ಅವಸ್ಕೊಂಡ್ ಅವಸ್ಕೊಂಡ್ ಎಲ್ಲ ತಿಂತಾರೆ. ಸದ್ಯ ಯಾರು ನೋಡಿಲ್ಲ ಅಂತ ಬರ್ತಾರೆ. ಅವ ಒಬ್ಬ ಮಾತ್ರ ಕೈಯಲ್ಲಿ ಬಾಳೆಹಣ್ಣು ಹಿಡ್ಕೊಂಡೇ ಬರ್ತಾನೆ. ಯಾಕೆ ನೀನ್ ತಿನ್ಲಿಲ್ಲ ಅಂದ್ರೆ, ನಂಗೆ ಯಾವ್ದು ಜಾಗ ಸಿಗ್ಲೇ ಇಲ್ಲ. ಏನೋ ಎಷ್ಟೊಂದ್ ಜಾಗ ಇದೆ, ಎಲ್ರು ತಿಂದಿದ್ದಾರೆ, ನೀನ್ ಯಾಕೆ ತಿಂದಿಲ್ಲ ಅಂದಾಗ, ಯಾವ್ದು ಜಾಗ ಸಿಗ್ಲಿಲ್ಲ ಅಂದ್ರೆ ನೋಡೋರಂತೂ ಯಾವಾಗ್ಲೂ ಒಬ್ಬ ಇದ್ದೇ ಇದ್ದ. ಯಾರು ಅಂದ್ರೆ ದೇವ್ರು. ದೇವ್ರಷ್ಟು ಸರ್ವಶಕ್ತ, ಸಹಸ್ರಾಕ್ಷ ಸಹಸ್ರಪಾತ್ ಅಂತ ಹೇಳ್ತಾರೆ. ಪುರುಷ ಸೂಕ್ತದಲ್ಲಿ ಬರ್ತೆ, ಸಹಸ್ರ ಶೀರ್ಷ ಸಹಸ್ರಾಕ್ಷ ಸಹಸ್ರಪಾತ್ ಅಂತ. ಹಾಗೆ ಎಲ್ಲಾ ಕಣ್ಣುಗಳು ಸಾವಿರಾರು ಕಡೆ ಇದೆ, ಅವ್ನು ನನ್ನನ್ನು ನೋಡ್ತಾನೆ ಇರ್ತಾನೆ, ನಾನು ಹೇಗೆ ಬಚ್ಚಿಟ್ಕೊಂಡ್ ತಿನ್ಲಿ ಅಂತ ಕೇಳಿದಾಗ ಆವಾಗ ಗುರುಗಳಿಗೆ ಒಂಥರ ಜ್ಞಾನೋದಯವಾಗತ್ತೆ. ಅಬ್ಬಾ, ಎಷ್ಟ್ ಯಾವ ಮಟ್ಟದಲ್ಲಿ ಇವನು ಮನಸ್ಸು ಬುದ್ಧಿಯಿಂದ ಯೋಚನೆ ಮಾಡಿದಾನೆ, ಒಳ್ಳೆ ಹುಡುಗ ಅನ್ಕೊಂಡು ಅವರೇ ಮುಂದೆ ಕನಕದಾಸರಾಗೋದು. ಹಾಗೆ ಭಗವಂತ ನೋಡ್ತಾ ಇದ್ದಾನೆ. ವ್ಯಕ್ತಿಗಳು ನೋಡ್ದಲೇ ಇದ್ರು, ನಾನ್ ನೋಡ್ದಿದ್ರು, ಮ್ಯಾಮ್ ನೋಡ್ದಿದ್ರು, ಸರ್ ನೋಡ್ದಿದ್ರು, ಅಮ್ಮ ಅಪ್ಪ ನೋಡ್ದಿದ್ರು ಕೂಡ ದೇವ್ರು ನೋಡ್ತಾ ಇರ್ತಾನೆ. ನಾನ್ ಕದಿಯಲ್ಲ, ನಾನ್ ಈ ಕೆಲ್ಸ ಮಾಡ್ದಲೇ ಇರಲ್ಲ, ಅಥವಾ ಏನೋ ಮಾಡ್ಬಿಟ್ಟು ನಾನಲ್ಲ, ಯಾರಿದು ಹೊಡ್ದಾಕಿದ್ದು, ನಾನಲ್ಲ, ನಂಗ್ ಗೊತ್ತಿಲ್ಲಪ್ಪ, ನಿಜ ಹೇಳೋ, ಸುಳ್ಳು ಹೇಳ್ಬೇಡ ಅಂದ್ರೆ ನಾನಲ್ಲಿ ಹೋಗೇ ಇಲ್ಲ, ಮಾಡ್ಬಿಟ್ಟು ಎಷ್ಟು ಸುಳ್ಳು ಹೇಳ್ತಾರೆ ಮಕ್ಳು ಅಲ್ವಾ. ಆವಾಗ ನಿಜ ಹೇಳ್ಬೇಕು, ಹೌದು ನಾನೀಗ ಹೋದೆ, ತಪ್ಪಾಯ್ತು, ಹೀಗ್ ಬಿದ್ದೋಯ್ತು ಅಂತ. ಆ ನಿಜ ಹೇಳೋದ್ರಿಂದ ಅರ್ಧ ಎಕ್ಸ್ಕ್ಯೂಸು, ಕೋಪ ಕಡಿಮೆ ಆಗತ್ತೆ. ಆಯ್ತು ಹೀಗ್ ಮಾಡ್ಬೋದಾ ನೋಡು, ಈ ತರ ಮಾಡ್ಬಿಟ್ಟಿಯಲ್ಲ, ಇನ್ನೊಂದ್ಸತಿ ಮಾಡಕೂಡ್ದು ಅಂತಾಳೆ. ಇಲ್ಲ ಇಲ್ಲ ಅಂತ ಸುಳ್ಳು ಹೇಳಿದ್ರೆ ಅದ್ ಹಾಗೆ ಬೆಳ್ಕೊಂಡು ಸುಳ್ಳಿಗ್ ಸುಳ್ಳು ಸುಳ್ಳಿಗ್ ಸುಳ್ಳು ಸುಳ್ಳುಗಾರರಾಗ್ಬಿಡ್ತೀವಿ. ಅವಾಗ ಅದಕ್ಕೆ ಶಿಕ್ಷೆ ಬರತ್ತೆ. ಸೊ ಅದರಿಂದ ಭಗವಂತ ಇದ್ದಾನೆ ಅನ್ನೋದನ್ನ ನಾವು ನಂಬ್ಕೋಬೇಕಾಗತ್ತೆ. ಈ ರೀತಿ ಹಬ್ಬ ಹರಿದಿನ, ಪೂಜೆ ಪುನಸ್ಕಾರ, ಭಜನ್ ಕಾರ್ಯಕ್ರಮ, ಸ್ವಾವಲಂಬಿಗಳಾಗೋದು, ನಿಮ್ ಕೆಲ್ಸ ನೀವು ಮಾಡ್ಕೊಳ್ಳಿ, ನಿಮ್ ರೂಮ್ ನೀವು ನೀಟಾಗಿ ಇಟ್ಕೊಳ್ಳಿ. ನಿಮ್ದೆಲ್ಲ ಒಂದ್ ರೂಮ್ ಕೊಟ್ಟಿರ್ತಾರೆ ಅನ್ಕೊಳ್ಳೋಣ, ಆ ಪುಸ್ತಕಗಳನ್ನೆಲ್ಲ ಸರಿಯಾಗಿ ಜೋಡಿಸ್ಕೊಳ್ಳೋದು, ಬಟ್ಟೆ ಮಡ್ಸಿಟ್ಕೊಳ್ಳೋದು, ಒಗೆಯೋದನ್ನ ಒಗ್ಯಕ್ ಹಾಕೊಳ್ಳೋದು, ಒಕ್ಕೊಳ್ಳೋದು, ತಿಂದಿದ್ದು ತಟ್ಟೆ ಲೋಟ ಎಲ್ಲ ತೊಳ್ಕೊಳ್ಳೋದು, ಅವಾಗ ಅವಾಗ ಸಂಡೇ ರೂಮ್ ಎಲ್ಲ ಕ್ಲೀನ್ ಮಾಡ್ಕೊಳ್ಳೋದು, ಒಂದ್ ಒದ್ದೆ ಬಟ್ಟೆ ತಗೊಂಡ್ಬಿಟ್ಟು ಎಲ್ಲಾ ಕಿಟಕಿಗಳ ಸರಳುಗಳನ್ನ, ಕಿಟಕಿ ಅದೆಲ್ಲ ಒರೆಸಿ ಮೇಜ್ ಗೀಜ್ ಎಲ್ಲ ಸರಿಯಾಗಿ ಇಟ್ಕೊಂಡು ಸರಿಯಾಗಿ ಎಲ್ಲ ಮಾಡಿಟ್ಕೊಳ್ಳೋಣ ಅನ್ನೋದಿರ್ಬೇಕು. ಎದ್ದ ತಕ್ಷಣನೇನೆ ಕೂಡ ಹಿಂಗೆನೇನೆ ಬಿಸಾಕ್ಬಿಡೋದು ಬೆಡ್ಶೀಟ್ನ, ಆಮೇಲೆ ಅಮ್ಮ ಮಾಡ್ಕೋತಾಳೆ ಅಂತ ಅನ್ಬಿಟ್ಟು ಸೀದಾ ಹೋಗ್ಬಿಡೋದು ಬಾತ್ರೂಮ್ಗೆ, ಕಣ್ ಮುಚ್ಕೊಂಡೆ ಹಿಂಗ್ ಹೋಗೋದು, ಅಲ್ಲೇ ಬೀಳೋದು, ಈ ತರ ಎಲ್ಲ ಮಾಡ್ಕೊಡುದು. ಹೇಳ್ಬೇಕು ಅಂದ್ಮೇಲೆ ಹೇಳ್ಬೇಕು. ಹಾಸಿಗೆ ಬೆಡ್ಶೀಟ್ ಎಲ್ಲ ಸರಿಯಾಗಿ ಮಡ್ಸಿಟ್ಟು ಬಾತ್ರೂಮ್ಗೆ ಹೋಗಿ ನಮ್ಮ ನಿತ್ಯ ಕರ್ಮಗಳನ್ನ ಮಾಡ್ಕೊಂಡು, ಬ್ರಷಿಂಗ್ ಎಲ್ಲ ಮಾಡ್ಕೊಂಡು, ಸ್ನಾನ ಮಾಡ್ಕೊಂಡು ದೇವ್ರ ಹತ್ರ ಬಂದು ಒಂದೆರಡು ಶ್ಲೋಕಗಳನ್ನ ನೀವು ಕಲ್ತಿರ್ಬೇಕು. ಆ ಶ್ಲೋಕ ಹೇಳ್ಕೊಂಡು ಆಮೇಲೆ ಏನ್ ಕುಡ್ದೋ ತಿಂದೋ ಮಾಡಿ ಎಲ್ಲ ಪುಸ್ತಕಗಳನ್ನು ಸರಿಯಾಗಿ ಜೋಡಿಸಿಟ್ಕೊಂಡು ಶಾಲೆಗೆ ಹೋಗ್ಬೇಕು. ಶಾಲೆಗೆ ಹೋದ್ಮೇಲೂ ಕೂಡ ಶಾಲೆನಲ್ಲಿ ಕಲ್ ಇನ್ನು ಶಾಲೆದಕ್ ಬಂದಿಲ್ಲ, ನನ್ ಮನೆಯಲ್ಲೇ ಇದೀವಿ. ಮನೇಲಿಲ್ಲ ಮೇಡಮ್, ನೀವು ನಮ್ ಸ್ಕೂಲಲ್ಲಿ ಇದ್ದೀರಾ ಅನ್ಬೇಡಿ, ಮನೆ ವಿಚಾರದಲ್ಲಿ ಇದೀವಿ. ತಂದೆ ತಾಯಿಗಳು ಮನೆ ಅನ್ನೋದ್ರಲ್ಲಿ ಹೇಳ್ತಾ ಇದೀವಿ, ಇದೆಲ್ಲ ಮನೇಲಿ ಕೆಲ್ಸ. ಆಮೇಲೆ ನೆಕ್ಸ್ಟ್ ಸ್ಕೂಲಿಗೆ ಶಿಫ್ಟ್ ಆಗ್ತೀವಿ, ಸ್ಕೂಲಿಗೆ ಸೇರಿಸ್ತಾರಲ್ಲ ಆವಾಗ ಸ್ಕೂಲಿಗೆ ಬರೋದು. ಈಗ ಬಂದಿರೋ ಸ್ಕೂಲಿಗೆ ಇಲ್ಲಿ ಕೂತಿರೋದು ಅದು ಬೇರೆ ವಿಷಯ. ಸೊ ಈ ತರ ಎಲ್ಲ ಮಾಡ್ಕೊಂಡು ಮತ್ತೆ ಮನೆಗ್ ಬಂದ್ಮೇಲೆ ನಾನು ಎಷ್ಟೋ ಜನ ನೋಡಿದೀನಿ, ಬ್ಯಾಗ್ ಬರ್ತಿದಂಗೆ ಬಿಸಾಕ್ಬಿಡ್ತಾರೆ. ಏನ್ ಶೂ ಎಲ್ಲ ಲೇಸ್ ಬಿಚ್ ಲೇಸು ಬಿಚ್ಬಿಟ್ಟು ಬಿಚ್ಚೋದಿಲ್ಲ, ಆ ಲೇಸ್ ಇದ್ದಂಗೆ ಶೂ ತೆಗೆದ್ಬಿಟ್ಟು ಒಂದ್ ಕಡೆ ಬಿಸಾಕ್ತಾರೆ. ಎಲ್ಲೆಲ್ಲಿ ಒಂದೊಂದ್ ನಾರ್ತು ಸೌತ್ಗೆಲ್ಲ ಹೋಗಿರುತ್ತೆ ಶೂಗಳು. ಸಾಕ್ಸ್ ಅಂತೂ ಕೂಡ ಕೇಳಲೇಬೇಡಿ, ಅದ್ರ ಒಳಗಾರು ಇಡ್ತಾರೆ, ಇಲ್ಲ ಅದೇ ಒಂದ್ ಕಡೆ ಬಿಸಾಕ್ತಾರೆ. ಅಮ್ಮ ಬಂದ್ ಹೀಗೇನ್ರೋ ಮಾಡತ್, ಪಾಪ ಮಕ್ಳಿಗೆ ಸುಸ್ತಾಗಿದೆ ಅನ್ಕೊಂಡು ಅವಳೇ ಆ ಶೂನಲ್ಲಿ ಜೋಡ್ಸಿಟ್ಟು ಸಾಕ್ಸಿಟ್ಟು ಬ್ಯಾಗ್ ಎಲ್ಲ ತೆಗ್ದಿಟ್ಟು ಎಷ್ಟೊಂದ್ ಕೆಲ್ಸ ಯಾಕ್ ಮಾಡ್ಬೇಕು? ನಿಮ್ ಬ್ಯಾಗ್ ನೀವು ಒಂದ್ ಜಾಗ ಮಾಡ್ಕೊಟ್ಟಿದ್ರೆ ಅಲ್ಲಿ ಇಟ್ಕೊಂಡು, ಶೂ ಸಾಕ್ ಸಮೇತ ಒಂದ್ ಗೂಡಲ್ ರ್ಯಾಕ್ ಮಾಡಿರ್ತಾರೆ, ಅದ್ರಲ್ಲಿ ಇಟ್ಟು ಕೈ ಕಾಲ್ ತೊಳ್ಕೊಂಡ್ ಬಂದು ಆಮೇಲೆ ಏನಾರು ತಿಂದು ಸ್ವಲ್ಪ ಹೊತ್ತು ಕೂತ್ಕೊಂಡು ಸ್ಕೂಲಲ್ಲೇ ನಡೀತು ಎಲ್ಲ ಫ್ರಾಂಕ್ ಆಗಿ ಹೇಳ್ಬೇಕು, ಈ ತರ ಈ ತರ ಅಂತ. ಅದ್ರಲ್ಲಿ ಕೇಳಿಸ್ಕೊಂಡು ಅಮ್ಮ ಏನ್ ಮಾಡ್ತಾಳೆ, ತಪ್ಪ್ಯಾವ್ದು ಸರಿ ಅದು, ಓ ಹಾಗ್ ಮಾಡ್ಬಿಟ್ಯಾ, ಇನ್ಮೇಲೆ ಹಾಗ್ ಮಾಡ್ಬಾರ್ದು, ಹೀಗ್ ಮಾಡ್ದ್ಯಾ, ವೆರಿ ಗುಡ್, ಎಲ್ಲ ವರದಿ ಒಪ್ಪಿಸ್ಬೇಕು. ಎಲ್ಲ ಮಾಡಿ ಆಮೇಲೆಲ್ಲ ತಿನ್ ಏನೋ ತಿನ್ಕೊಂಡು ಸ್ವಲ್ಪ ಹೋಮ್ವರ್ಕ್ ಮಾಡಿ ಸಂಜೆ ಹೊತ್ತು ಆಟ ಆಡಕ್ ಹೋಗ್ಬೇಕು. ನಾಲ್ಕ್ ಜನದ ಜೊತೆ ಆಟ ಆಡ್ಬಿಟ್ಟು ಮತ್ತೆ ಸಂಜೆ ಬಂದು ಮತ್ತೆ ದೇವ್ ಕಾಲ್ ತೊಳ್ಕೊಂಡು ದೇವ್ರಿಗೆ ನಮಸ್ಕಾರ ಮಾಡಿ ಸ್ವಲ್ಪ ಓದೋ ಅಭ್ಯಾಸ ಮಾಡ್ಬಿಡ್ಬೇಕು. ಯಾವಾಗ್ಲೂನು ಕೂಡ ಮಧ್ಯಾಹ್ನ ಹೋಮ್ವರ್ಕ್ ಮಾಡ್ಬಿಡ್ಬೇಕು, ಫ್ರೆಶ್ ಆಗಿರ್ತೀರಾ. ಸಾರಿ ಇವನು ಹೇಳ್ದ ಸುಸ್ತಾಗಿರುತ್ತೆ, ಎರಡ್ ಅವರ್ ನಿದ್ದೆ ಮಾಡ್ತೀನಿ ಅಂತ. ಎರಡ್ ಅವರ್ ನಿದ್ದೆ ಮಾಡಿದ್ರೆ ಇದೆಲ್ಲ ಹೋಗ್ಬಿಡುತ್ತಲ್ಲ, ಇನ್ಮೇಲ್ ಮಾಡ್ಕೂಡ್ದೆಲ್ಲ ಒಂದ್ ಅರ್ಧ ಗಂಟೆ ರಿಲ್ಯಾಕ್ಸ್ ಮಾಡ್ಕೊಂಡು. ಹೌದು, ಅದೆಲ್ಲ ಹೋಗೇ ಬಿಡ್ತು. ಸಂಜೆ ತನಕ ಮಲ್ಕೊಂಡಿದ್ರೆ ದೀಪ ಹಚ್ಚೋ ಟೈಮ್ ಬಂತು, ಇನ್ನೂ ಮಲ್ಗಿದೀಯಾ, ನಿನ್ ಫ್ರೆಂಡ್ಸ್ ಎಲ್ಲ ಆಟ ಆಡಕ್ ಹೋದ್ರು, ಆಟ ಆಡ್ ವಾಪಸ್ ಬಂದ್ರು, ನೀನ್ ಇನ್ನೂ ಮಲ್ಗಿದೀಯಲ್ಲೋ ಅನ್ಕೊಂಡು ಅಮ್ಮ ಬೇಜಾರ್ ಮಾಡ್ಕೊಂಡ್ರೆ, ಯಾವಾಗ್ಲೂ ಅಮ್ಮಂದ್ರು ನಗ್ನಗ್ತಾ ಇರ್ಬೇಕು. ಒಂಥರ ನಗ್ನಗ್ತಾ ಇದ್ ಕಳಕಳಿ ಆಗಿದ್ರೆ ನಮ್ಗೆ ಎಷ್ಟು ಸ್ಫೂರ್ತಿ, ಓಹೋ ಅಮ್ಮ ಎಷ್ಟ್ ಚೆನ್ನಾಗ್ ಕಾಣಿಸ್ತಾಳೆ. ಹೇಗಾರು ಇರ್ಲಿ, ನೀಟಾಗಿ ಡ್ರೆಸ್ ಮಾಡ್ಕೊಂಡ್ ನಗ್ತಾ ಇದ್ರೆ ಪ್ರತಿಯೊಬ್ರು ಚೆನ್ನಾಗ್ ಕಾಣಿಸ್ತಾರೆ. ನಮ್ಮ ಮುಖಕ್ಕೆ ಒಡವೆ ಯಾವುದು, ಜ್ಯುವೆಲರಿ ಯಾವುದು, ಆಭರಣ ನಗು. ಆದ್ರಿಂದ ಆಲ್ವೇಸ್ have smiling face. ಹಾಗಂತ ಸ್ಮೈಲಿಂಗ್ ಫೇಸ್ ಅಂದ್ರೆ <laughs> ಬಾರೋ ಬಾರೋ ಅಂತ ಬಾರೆ ಅಂತ ಆತರ ಎಲ್ಲ ಹುಚ್ಚುಚ್ಚರಂಗಲ್ಲ, ಒಂದು ನಗು ಮುಖ ಇರ್ಬೇಕು ಮುಗುಳ್ನಾಗೆ. ಯಾವಾಗ್ಲೂನು ಕೂಡ ಈ ಕಡೆ ತಿರ್ಗೋ, ಒಂದ್ ಇಷ್ಟ್ ಮಲ್ಕೊಂಡಿದ್ಯಾ ಅಂತ ಹ್ಮ್ ಅಂತ ಇದ್ರೆ ಹೆದರ್ಕೆನೆ ಆಗತ್ತೆ, ಅಯ್ಯಬ್ಬ ಅಮ್ಮನ ಹತ್ರ ಹೋಗೋದೇ ಬೇಡ ಅಂತ. ಅದಕ್ಕೋಸ್ಕರನೇ ಟೂ ಅವರ್ಸ್ ಮಾಡ್ಬೇಡ, ಅರ್ಧ ಗಂಟೆ ಮಾಡು ನೋಡು. ಏನು ಏನ್ ಹೀಗಂದ್ಯಲ್ಲ? ಇಲ್ಲ, ಇಷ್ಟೊತ್ತು ಹೇಳಿದ್ಮೇಲೆ ಇಷ್ಟೊತ್ತು ಹೇಳಿದ್ಮೇಲೆ ಟೂ ಅವರ್ಸ್ ಇಂದ ಒನ್ ಅವರಿಗೆ ಬಂದಿದ್ದಾನೆ. ನಾನ್ ಇವಾಗ ಮುಗ್ಸೋ ಹೊತ್ತಿಗೆ ಆಯ್ತು ಅರ್ಧ ಅವರ್ ಮಾಡ್ತೀನಿ ಅಂತ ತಿಳಿಸ್ಬೇಕಿನ್ನು. ಹಾಫ್ ಅನ್ ಅವರ್ ಅಂತ. ಆಮೇಲೆ ಏನ್ ಹೇಳ್ತಾನೆ ಅವನು, ಹೇಳ್ತಾ ಇದ್ದಾನೆ ಕಡೆಗೆ ಹೋಗುವಾಗ ನಾ ಮಾಡೋದೇ ಇಲ್ಲ ಅಂತ. Correct correct. So ಈ ಅಲ್ಲ ಇಲ್ಲಿ ಕೇಳು, ಸಂಜೆಗ್ ಬಂದೆಲ್ಲ ಮಾಡಿ ನಾನ್ ಹೇಳ್ತೀನಿ ಕೇಳ್ಕೊ, ಮಧ್ಯಾಹ್ನದೊತ್ತು ಹೋಮ್ವರ್ಕ್ ಮಾಡ್ಬೇಕು. ಬಂದು ಅರ್ಧ ಗಂಟೆ ರೆಸ್ಟ್ ಅಂದ್ರೆ ಏನರ್ಥ, ನಿದ್ದೆ ಮಾಡೋದಲ್ಲ, ಅಮ್ಮಂದ್ರಿಗೆಲ್ಲ ವರದಿ ಹೇಳೋದು ಅಂತ. ಹೋಮ್ವರ್ಕ್ ಮಾಡ್ಬಿಟ್ಟು ಆಟಕ್ ಹೋಗ್ಬೇಕು, ಫಿನಿಶ್. ಆಮೇಲೆ ಬಂದು ಓದೋ ಅಭ್ಯಾಸ ಮಾಡ್ಕೋಬೇಕು. ಸರಿಯಾದ ಟೈಮಿಗೆ ಊಟ ಮಾಡಿ ಮಲ್ಕೊಂಡ್ರೆ ಬೆಳಗ್ಗೆ ಎದ್ದು ನಮ್ ನಮ್ ಕೆಲ್ಸ. ಈ ರೀತಿ ನಾವು ಸ್ವಾವಲಂಬಿಗಳಾಗಬೇಕು. ಸಮಯಿಕ ಸದುಪಯೋಗ ಅಂತಾರೆ, ಸಮಯದ ಸದುಪಯೋಗ ಮಾಡ್ಕೊಳ್ಬೇಕು. ಗಾಂಧೀಜಿ ಅವರು ಸಮಯದ ಸದುಪಯೋಗಕ್ಕೆ ಬಹಳ ಪ್ರಾಶಸ್ತ್ಯ ಕೊಡ್ತಾರೆ. ಯಾಕೆ ಅಂತಂದ್ರೆ ನೀವ್ ಹೆಂಗ್ ಮಾಡ್ಬೇಕು ಅಂದ್ರೆ ಪ್ರತಿ minute by minute fraction of second important ಅಂತ. ಯಾಕೆ ಇಂಪಾರ್ಟೆಂಟ್ ಅಂದ್ರೆ ನಮ್ಮ ಒಂದು ಜೀವನದಲ್ಲಿ ಲಾಂಜಿವಿಟಿ, ಆಯಸ್ ಅನ್ನೋದು ಸೋರ್ ಹೋಗ್ತಿದೆ.
ಬಿಡಬೇಡ ಸದ್ಗುಣವ ಬಾಳಿಗದೆ ಭೂಷಣವು.